ಬೀರ್ಬಲ್ಗೆ ತಂಬಾಕನ್ನು ಅಗೆಯುವ ಹವ್ಯಾಸ ಇತ್ತು. ಆಗಾಗ್ಗೆ ಆತ ಒಂದು ಚಿಟಕಿ ತಂಬಾಕು ಹಾಕೋದನ್ನ ಯಾರಾದರೂ ನೋಡಬಹುದಾಗಿತ್ತು. ಚಕ್ರವರ್ತಿಗೆ ಬೀರ್ಬಲ್ಲನ ಈ ಹವ್ಯಾಸ ಸರಿ ಬೀಳ್ತಾ ಇರಲಿಲ್ಲ. ಎಂದಿನಂತೆ ಒಂದು ದಿನ ಅಕ್ಬರ್ ಮತ್ತು ಬೀರ್ಬಲ್ ಓಡಾಟಕ್ಕೆ ಹೊರಟಿದ್ರು. ದಾರಿಯಲ್ಲಿ ಅವರು ಒಂದು ತಂಬಾಕು ಗಿಡಗಳ ಬಳಿ ಬಂದ್ರು. ಅವುಗಳ ಬಳಿ ಒಂದು ಕತ್ತೆ ನಿಂತಿತ್ತು. ಅದು ಆ ಗಿಡಗಳನ್ನು ಮೂಸುತ್ತಾ ಮುಂದಕ್ಕೆ ಹೋಯ್ತು. ಕತ್ತೆಯನ್ನು ನೋಡಿ ಅಕ್ಬರ್ ಚಕ್ರವರ್ತಿ ಬೀರ್ಬಲ್ಲನಿಗೆ ಹೇಳ್ದ, ನೋಡು ಬೀರ್ಬಲ್, ತಂಬಾಕು ಸೇವನೆ ಎಷ್ಟು ಕೆಟ್ಟದ್ದು ಅಂತ. ಆ ಕತ್ತೆ ಸಹ ತಂಬಾಕನ್ನು ತಿನ್ನೋದಿಲ್ಲ. ಬೀರ್ಬಲ್ ತನ್ನ ಜೇಬಿನಿಂದ ಒಂದು ಚಿಟಕಿ ತಂಬಾಕು ತೆಗೆದು ಬಾಯಿಗೆ ಹಾಕ್ಕೊಂಡು ಚಕ್ರವರ್ತಿಯೆಡೆ ನೇರವಾಗಿ ನೋಡುತ್ತಾ ಚಕ್ರವರ್ತಿಯನ್ನು ಕುರಿತು, ನೀವು ಹೇಳಿದ್ದು ಸರಿ ಪ್ರಭು, ಕತ್ತೆಯು ತಂಬಾಕನ್ನು ಸೇವಿಸುವುದೇ ಇಲ್ಲ ಎಂದ. ಮಾರನೆಯ ದಿನ ಮಾಮೂಲಿನಂತೆ ಚಕ್ರವರ್ತಿ ಮತ್ತು ಬೀರ್ಬಲ್ ಕಾಲ್ನಡಿಗೆಯಲ್ಲಿ ಹೊರಟ್ರು. ಅದು ಚಳಿಗಾಲವಾಗಿತ್ತು. ಥಂಡಿ ಹವೆ ಇತ್ತು. ಚಕ್ರವರ್ತಿ ಬೀರ್ಬಲ್ಗೆ ಹೇಳ್ದ, ಬಹಳ ಚಳಿ ಅಲ್ವೇ? ಹೌದು ಪ್ರಭು, ಇದು ಎರಡು ಹಿಡಿಯಷ್ಟು ಚಳಿ. ಏನು ಹಾಗಂದ್ರೆ ಅರ್ಥ? ಚಕ್ರವರ್ತಿ ಆಶ್ಚರ್ಯದಿಂದ ಅದು ಹೇಗೆ ಎಂದು ಕೇಳ್ದ. ಪ್ರಭು, ನಿಮ್ಮ ಎದುರಿಗೆ ನೋಡಿ. ಚಕ್ರವರ್ತಿ ತನ್ನ ಎದುರೆಡೆ ನೋಡ್ದ. ಒಬ್ಬ ವ್ಯಕ್ತಿಯು ತನ್ನ ಎರಡು ಮುಷ್ಟಿಗಳನ್ನು ಬಿಗಿಯಾಗಿ ತನ್ನ ಕಂಕುಳಲ್ಲಿ ತುರುಕಿಕೊಂಡು ಹೋಗ್ತಾ ಇದ್ದ. ಬೀರ್ಬಲ್ ನಿಜವಾಗಿ ಏನು ಹೇಳಬೇಕೆಂದಿದ್ದನೆಂಬುದು ಚಕ್ರವರ್ತಿಗೆ ಆಗ ಅರ್ಥ ಆಗತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ subscribe ಮಾಡಿ.